ನಮಸ್ಕಾರ, watch Kannada serial ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ. ಸಂಚಿಕೆ ಪ್ರಾರಂಭದಲ್ಲಿ ಹೇಗಾದರೂ ಮಾಡಿ ತಪ್ಪಿಸಿಕೊಂಡು ಮುರಾರಿ ಮದುವೆ ಮಂಟಪಕ್ಕೆ ಬರ್ತಾನೆ. ಹಾಗೆ ಮುರಾರಿ ಹೇಳ್ತಾನೆ ರಾಮಾಚಾರಿ ಹತ್ರ, ಅಣ್ಣಾಜಿ ಬಂದ್ಬಿಟ್ಟಿದ್ದಾರೆ ರಾಮಾಚಾರಿ, ನಮ್ಮನೆ ಹುಡುಕ್ತಿದ್ದಾರೆ, ಅವರಿಗೆ ಇರೋ ಅಡ್ರೆಸ್ ಗೊತ್ತಾಗಿದೆ, ಆದರೆ ಕಲ್ಯಾಣ ಮಂಟಪದ ಅಡ್ರೆಸ್ ಗೊತ್ತಾಗಲಿಲ್ಲ ರಾಮಾಚಾರಿ. ನಾವೀಗ ಹೇಗಾದರೂ ಮಾಡಿ ತುಂಬ ಹುಷಾರಲ್ಲಿ ಇರಬೇಕು, ಈ ಮದುವೆ ಆಗೋ ತನಕ ಎಲ್ಲರನ್ನೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಬೇಕು ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಹೇಳ್ತಾನೆ, ಅವ್ರು ಬಂದುಬಿಟ್ರಾ, ಪರವಾಗಿಲ್ಲ, ಯಾರು ಏನು ಹೆದರಬೇಡಿ ಮುರಾರಿ, ನೀನು ಮೊದಲು ಹೋಗು, ಕಿಟ್ಟಿನ ರೆಡಿ ಮಾಡು, ಇಲ್ಲಿ ಏನೂ ತೊಂದರೆ ಆಗದಿರೋ ಹಾಗೆ ನಾನು ನೋಡ್ಕೊಳ್ತೇನೆ, ಹೇಗಾದರೂ ಮಾಡಿ ಈ ಮದುವೆ ನಡಿಲೇಬೇಕು ಅಂತ ಹೇಳ್ತಾನೆ. ಇನ್ನು ಅಣ್ಣಾಜಿ ಕಡೆಯವರು ಎಲ್ಲ ಕಡೆ ಅಡ್ರೆಸ್ ಕೇಳ್ಕೊಂಡು ಬರ್ತಾ ಇರ್ತಾರೆ. ಅವರಿಗೆ ಹೇಗೋ ಗೊತ್ತಾಗಿರುತ್ತೆ ಮದುವೆ ಆಗೋದು ನರಸಿಂಹ ದೇವಸ್ಥಾನದಲ್ಲಿ ಅಂತ ಹೇಳ್ಕೊಂಡು. ಹಾಗಾಗಿ ಅವರು ಎಲ್ಲರ ಹತ್ರ ಆ ದೇವಸ್ಥಾನದ ಅಡ್ರೆಸ್ ಕೇಳ್ಕೊಂಡು ಬರ್ತಾರೆ. ಕೊನೆಗೂ ತಾಳಿ ಕಟ್ಟೋ ಸಂದರ್ಭದಲ್ಲಿ ಮಂಟಪಕ್ಕೆ ಎಂಟ್ರಿ ಕೊಡ್ತಾರೆ. ಮಂಟಪಕ್ಕೆ ಎಂಟ್ರಿ ಕೊಟ್ಟು ಬಂದೂಕು ಹಾರಿಸ್ತಾನೆ ಅಣ್ಣಾಜಿ. ಆಗ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಮನೆಯವರೆಲ್ಲರೂ ಏನು ಮಾಡಬೇಕು ಅಂತ ಗೊತ್ತಾಗಿರಲ್ಲ. ರುಕ್ಕುಗಂತೂ ತುಂಬಾ ಹೆದರಿಕೆ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆಯ ಸಣ್ಣ ಕ್ಲಿಪ್ಪಿಂಗ್ಸ್ ಮುಗಿಯುತ್ತೆ. ನಮ್ಮ watch Kannada serial ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.